ಗಣೇಶನ ಚತುರ್ಥಿ ದಿನ ಯಾಕೆ ಚಂದ್ರನನ್ನು ನೋಡಲೇಬಾರದು? ನೋಡಿದರೆ ಯಾವೆಲ್ಲ ದೋಷ ಬರುತ್ತದೆ? ಆ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವುದು ಹೇಗೆ? ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋನಲ್ಲಿ ಕೊಟ್ಟಿದ್ದೇನೆ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮುದ್ದಾದ ಮುಖದ ಸುಮುಖನು ತನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅಜ್ಜಿಯ ಮನೆಗೆ ಭೂಲೋಕಕ್ಕೆ ಬರುತ್ತಾನೆ ತನ್ನ ತಾಯಿಯ ಜೊತೆಗೆ. ಪ್ರೀತಿಯ ಮೊಮ್ಮಗನನ್ನು ಕಂಡಂತಹ ಅಜ್ಜಿಯು ಭಕ್ಷ್ಯ ಭೋಜನಗಳನ್ನು ಮತ್ತು ಸಿಹಿಯ ತಿಂಡಿಗಳನ್ನು ಮಾಡಿಕೊಡುತ್ತಾಳೆ. ಗಣಪತಿಗೆ ತುಂಬ ಇಷ್ಟವಾದಂತಹ ಮೋದಕಗಳನ್ನು ಮಾಡಿಕೊಡುತ್ತಾಳೆ. ಅಜ್ಜಿ ಕೊಟ್ಟಂತಹ ಸಿಹಿ ತಿಂಡಿಗಳನ್ನು, ಮೋದಕಗಳನ್ನು ಹೊಟ್ಟೆ ಬಿರಿಯುವಂತೆ ತಿಂದ ಗಣಪತಿಯು ಅಜ್ಜಿಯ ಮನೆಯಲ್ಲಿ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿ ತನ್ನ ಮನೆಗೆ ಹಿಂದಿರುಗುವಾಗ ಮೋದಕಗಳ ಬುತ್ತಿಯನ್ನು ಮೊಮ್ಮಗನಿಗೆ ಅತಿ ಪ್ರೀತಿಯಿಂದ ನೀಡುತ್ತಾಳೆ. ಅಜ್ಜಿ ನೀಡಿದ ಮೋದಕಗಳನ್ನು ಹೊತ್ತು ತನ್ನ ವಾಹನವಾದಂತಹ ಮೋಷಕನ ಮೇಲೆ ಕುಳಿತು ಹೋಗುವಾಗ ಶೇಷನನ್ನು ಕಂಡಂತಹ ಮೋಷಕನು ಎದರಿ ಚೆಲ್ಲಾಪಿಲ್ಲಿಯಾಗಿ ಓಡುತ್ತಾನೆ. ಆಗ ಜಾರಿ ಕೆಳಕ್ಕೆ ಉರುಳಿದಂತಹ ಗಣಪತಿಯನ್ನು ಕಂಡ ಚಂದ್ರನು ವ್ಯಂಗ್ಯವಾಗಿ ನಗುತ್ತಾನೆ. ಚಂದ್ರನ ವ್ಯಂಗ್ಯ ನಗುವನ್ನು ಕಂಡ ಗಣಪತಿಗೆ ಸಹಿಸಲಾದಂತಹ ಕೋಪ ಬರುತ್ತದೆ. ಕೋಪ ಬಂದ ಗಣಪತಿಯು ಚಂದ್ರನಿಗೆ ಒಂದು ಶಾಪ ನೀಡುತ್ತಾನೆ. ನನ್ನ ಚೌತಿಯ ದಿನ ಯಾರು ನಿನ್ನ ದರ್ಶನವನ್ನು ಮಾಡುತ್ತಾರೋ ಅವರಿಗೆ ನಿತ್ಯ ಅಪವಾದಗಳು ಬರಲಿ ಎಂದು ಶಾಪ ನೀಡುತ್ತಾನೆ. ಅಷ್ಟೇ ಅಲ್ಲ, ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಾ ಹೋಗು ಎಂದು ಶಾಪ ನೀಡುತ್ತಾನೆ. ಗಣಪತಿಯು ಕೊಟ್ಟಂತಹ ಶಾಪಕ್ಕೆ ಚಂದ್ರನು ತತ್ತರಿಸಿ ಹೋಗಿ ನನ್ನಿಂದಾದಂತಹ ತಪ್ಪಿಗೆ ಕ್ಷಮೆ ಕೋರುತ್ತೇನೆ ಎಂದು ಚಂದ್ರನು ಬೇಡಿಕೊಳ್ಳುತ್ತಾನೆ. ಆಗ ಚಂದ್ರನ ಸಂಕಟವನ್ನು ಕಂಡಂತಹ ಗಣಪತಿಯು ಆ ಶಾಪ ನಿವಾರಣೆಗೆ ಒಂದು ಮಾರ್ಗವೇಳುತ್ತಾನೆ. ನನ್ನ ಚತುರ್ಥಿ ದಿನ ಯಾರೆಲ್ಲ ನಿನ್ನ ದರ್ಶನವನ್ನು ಮಾಡಿ ದೋಷಕ್ಕೆ ಒಳಗಾಗಿರುತ್ತಾರೋ ಅವರೆಲ್ಲ ಶ್ರೀಕೃಷ್ಣನ ಶಮಂತಕಮಣಿಯ ಕಥೆಯನ್ನು ಕೇಳಿದರೆ ಅಥವಾ ಓದಿದರೆ ಈ ಶಾಪದಿಂದ ವಿಮುಕ್ತಿಯಾಗುತ್ತಾರೆ ಎಂದು ವರವನ್ನು ಕೊಡುತ್ತಾನೆ ಗಣೇಶನು. ಇನ್ನು ಅಷ್ಟೇ ಅಲ್ಲದೆ ಈ ದೋಷಕ್ಕೆ ಅನೇಕ ಪರಿಹಾರಗಳಿದೆ. ತಿರುಪತಿಗೆ ಹೋಗಿ ತಿಮ್ಮಪ್ಪನ ದರ್ಶನ ಮಾಡಿದರೂ ಈ ದೋಷ ನಿವಾರಣೆಯಾಗುತ್ತದೆ. ತಿರುಪತಿಗೆ ಎಷ್ಟು ಶಕ್ತಿ ಇದೆ ಎಂದರೆ ಚಂದ್ರನ ಯಾವುದೇ ದೋಷವಾದರೂ ನಿವಾರಿಸುವಂತಹ ಶಕ್ತಿ ಇದೆ ತಿರುಪತಿಗೆ. ಮುಂದಿನ ದಿನಗಳಲ್ಲಿ ತಿರುಪತಿಯ ಬಗ್ಗೆ ವಿಶೇಷವಾದ ಒಂದು ವಿಡಿಯೋ ಮಾಡುತ್ತೇನೆ. ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಇನ್ನು ದೋಷ ನಿವಾರಣೆಗೆ ಮತ್ತೊಂದು ದಾರಿ ಇದೆ. ಚೌತಿಯು ಮುಗಿದ ನಂತರ ಹುಣ್ಣಿಮೆ ಆದ ಮೇಲೆ ಬರುವಂತಹ ಸಂಕಷ್ಟಹರ ಚತುರ್ಥಿಯಂದು ಉಪವಾಸವಿದ್ದು ಗಣಪತಿಯ ಸೇವೆ ಮಾಡಿದರೂ ಈ ದೋಷ ನಿವಾರಣೆಯಾಗುತ್ತದೆ. ಇನ್ನು ಸ್ಕ್ರೀನ್ನಲ್ಲಿ ತೋರಿಸ್ತಾ ಇರುವಂತಹ ಮಂತ್ರವನ್ನು 108 ಬಾರಿ ಜಪ ಮಾಡಿದರೂ ದೋಷ ನಿವಾರಣೆಯಾಗುತ್ತದೆ. ಇನ್ನು ಯಾರೆಲ್ಲ ಗಣೇಶನ ಚತುರ್ಥಿ ದಿನ ಚಂದ್ರನ ದರ್ಶನವನ್ನು ಮಾಡಿ ದೋಷಕ್ಕೆ ಒಳಗಾಗಿರುತ್ತೀರಾ, ಅಂಥವರು ಈ ಪರಿಹಾರಗಳನ್ನು ಮಾಡಿಕೊಂಡು ದೋಷದಿಂದ ಮುಕ್ತರಾಗಿ. ಹಾಗೆ ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಯಾರೆಲ್ಲ ಗಣೇಶನನ್ನು ಕೂರಿಸ್ತೀರಾ, ದಯವಿಟ್ಟು ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪ್ರಕೃತಿಯನ್ನು ಉಳಿಸಿ. ಧನ್ಯವಾದಗಳು.